Tripura Sundari ಮಾ ಅಂಬದಯಾ ಸಾಗರಿ ಮಾ, ತ್ರಿಪುರ ಸುಂದರಿ ಮಾ ಅಂಬದಯಾ ಸಾಗರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ಸುಂದರವದನಿ ಮಾ ಅಂಬ ಸುಗುಣ ಮನೋಹರಿ ಮಾ, ಜಯ ಜಗಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ, ಜಯ ಜಗಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ, ಹೃದಯ ನಿವಾಸಿನಿ ಮಾ.
ಶ್ರೀರಾಮಕೃಷ್ಣ ವಚನವೇದ. ಶ್ರೀರಾಮಕೃಷ್ಣರು ಮತ್ತು ಕೇಶವಚಂದ್ರ ಸೇನ ಎಂಬ ಐದನೇ ಅಧ್ಯಾಯದ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರು ಕೇಶವನಿಗೆ, ನೋಡಿಲ್ಲಿ ವಿಜಯ ಬಂದಿದ್ದಾನೆ. ನಿಮ್ಮಿಬ್ಬರ ಜಗಳ ವಿವಾದ ಶಿವ ಮತ್ತು ರಾಮರ ಜಗಳದಂತಿದೆ. ಶಿವ ರಾಮನ ಗುರು. ಇಬ್ಬರಿಗೂ ಯುದ್ಧವೂ ನಡೆಯಿತು. ಬಳಿಕ ಒಪ್ಪಂದಕ್ಕೂ ಬಂದು ಬಿಟ್ಟರು. ಆದರೆ ಶಿವನ ಭೂತ ಪ್ರೇತಗಳಿಗೂ ರಾಮನ ವಾನರ ಸೈನ್ಯಕ್ಕೂ ಕಚ್ಚಾಟ ಬಡಿದಾಟ ಏನು ಮಾಡಿದರೂ ನಿಲ್ಲಲೊಲ್ಲದು. ಗಟ್ಟಿಯಾಗಿ ನಗು. ರಕ್ತ ಸಂಬಂಧಿಗಳಲ್ಲೂ ಈ ರೀತಿಯಾದ ಜಗಳ ಆಗುವುದುಂಟು. ಲವಕುಶರು ರಾಮನೊಡನೆ ಯುದ್ಧ ಮಾಡಲಿಲ್ಲವೇ? ತಾಯಿಯ ಶುಭ ಮಗಳ ಶುಭ ಪ್ರತ್ಯೇಕ ಪ್ರತ್ಯೇಕವೋ ಏನೋ ಎಂಬುದು ಹಾಗೆ ಅವರಿಬ್ಬರೂ ಪ್ರತ್ಯೇಕ ಪ್ರತ್ಯೇಕವಾಗಿ ಮಂಗಳಗೌರಿ ವ್ರತ ಆಚರಿಸುವುದನ್ನು ನೀನು ನೋಡಿಲ್ಲವೇ? ಆದರೆ ವಾಸ್ತವವಾಗಿ ಇವಳ ಶುಭದಿಂದ ಅವಳಿಗೆ ಶುಭ, ಅವಳ ಶುಭದಿಂದ ಇವಳಿಗೆ ಶುಭ. ನಿನಗೊಂದು ಸಮಾಜ ಇದೆ, ಹಾಗೆಯೇ ವಿಜಯನಿಗೂ ಒಂದು ಸಮಾಜ ಅವಶ್ಯಕ. ಎಲ್ಲರೂ ನಗು. ಸಾಕ್ಷಾತ್ ಭಗವಂತ ಶ್ರೀಕೃಷ್ಣನೇ ಬೃಂದಾವನದಲ್ಲಿ ಗೋಪಿಯರೊಡನೆ ಕ್ರೀಡೆಯಲ್ಲಿ ತೊಡಗಿರುವಾಗ ಜಟಿಲೆ ಕುಟಿಲೆಯರು ಅಲ್ಲಿಗೆ ಬರುತ್ತಾರೆ. ನೀನು ಕೇಳಬಹುದು ಏಕೆ ಎಂಬುದಾಗಿ. ಜಟಿಲೆ ಕುಟಿ ಕುಟಿಲೆಯರಿಲ್ಲದೆ ಇದ್ದರೆ ಕ್ರೀಡೆ ಕಳೆಕಟ್ಟದು. ಎಲ್ಲರೂ ನಗುತ್ತಿದ್ದಾರೆ. ಅವರಿಗಿಲ್ಲದೆ ಇದ್ದರೆ ತಮಾಷೆಯೇ ಇರದು. ಗಟ್ಟಿಯಾಗಿ ನಗು. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತವಾದಿ, ಆದರೆ ಅವರ ಗುರು ಅದ್ವೈತವಾದಿ. ಕೊನೆಗೆ ಅವರಿಬ್ಬರಿಗೂ ಹತ್ತಿಕೊಂಡಿತು. ಗುರು ಶಿಷ್ಯರು ಪರಸ್ಪರ ಮತಖಂಡನೆ ಮಾಡಲು ಶುರು ಮಾಡಿದರು. ಹೀಗೆ ಯಾವಾಗಲೂ ಆಗುವುದುಂಟು. ಆದರೆ ಗುರುವಿಗೆ ಶಿಷ್ಯ ತನ್ನವನೇ.
ಎಲ್ಲರೂ ಪರಮಹಂಸರ ಮಾತು ಕೇಳಿ ಆನಂದದಿಂದಿದ್ದಾರೆ. ಶ್ರೀರಾಮಕೃಷ್ಣರು ಕೇಶವನಿಗೆ, ನೀನು ಜನರ ಪ್ರಕೃತಿಯನ್ನು ಚೆನ್ನಾಗಿ ಪರೀಕ್ಷಿಸಿ ಶಿಷ್ಯರನ್ನಾಗಿ ಮಾಡಿಕೊಳ್ಳುವುದಿಲ್ಲ, ಅದಕ್ಕಾಗಿಯೇ ಈ ರೀತಿ ನಿನ್ನನ್ನು ಬಿಟ್ಟು ಬಿಟ್ಟು ಹೋಗುತ್ತಾರೆ. ಮನುಷ್ಯರೆಲ್ಲರೂ ನೋಡುವುದಕ್ಕೇನೋ ಒಂದೇ ರೀತಿ ಕಾಣುತ್ತಾರೆ, ಆದರೆ ಭಿನ್ನ ಭಿನ್ನ ಪ್ರಕೃತಿಯುಳ್ಳವರೂ ಇದ್ದಾರೆ. ಕೆಲವರಲ್ಲಿ ಸತ್ವಗುಣ, ಇನ್ನು ಕೆಲವರಲ್ಲಿ ರಜೋಗುಣ, ಮತ್ತೆ ಕೆಲವರಲ್ಲಿ ತಮೋಗುಣ ಅಧಿಕವಾಗಿರುತ್ತದೆ. ಎಲ್ಲ ಕಡುಬುಗಳು ನೋಡುವುದಕ್ಕೇನೋ ಒಂದೇ ರೀತಿ ಕಾಣುತ್ತವೆ, ಆದರೆ ಕೆಲವುದರೊಳಗೆ ಹಾಲು ಕೋವ ಇರುತ್ತದೆ, ಮತ್ತೆ ಕೆಲವುದರೊಳಗೆ ಉದ್ದಿನ ಬೇಳೆ ಹೂರ್ಣ ಇರುತ್ತದೆ. ಎಲ್ಲರೂ ನಗುತ್ತಾರೆ. ನನ್ನ ಭಾವ ಏನು ಗೊತ್ತೇ? ನಾನು ಉಂಡು ತಿಂದು ಆನಂದದಿಂದಿದ್ದೇನೆ, ಉಳಿದುದೆಲ್ಲ ಭಗವತಿಗೆ ಗೊತ್ತು. ಈ ಮೂರು ಮಾತುಗಳನ್ನು, ಅಂದರೆ ಗುರು, ಕರ್ತ, ತಂದೆ ಎಂಬುವುದನ್ನು ಎತ್ತಿತ್ತು ಎಂದರೆ ನನಗೆ ಮುಳ್ಳು ಚುಚ್ಚಿದ ಹಾಗೆ ಆಗುತ್ತದೆ. ಇರತಕ್ಕ ಗುರು ಕೇವಲ ಒಬ್ಬನೇ ಒಬ್ಬ, ಆತನೇ ಸಚ್ಚಿದಾನಂದ. ಆತ ಮಾತ್ರನೇ ಶಿಕ್ಷಣ ಕೊಡಬಲ್ಲ. ನನ್ನದು ಸಂತಾನ ಭಾವ. ಮಾನವನ ಅಂತಸ್ತಿನಲ್ಲಿರುವ ಗುರುಗಳು ಲಕ್ಷಗಟ್ಟಲೆ ಸಿಗುತ್ತಾರೆ. ಎಲ್ಲರಿಗೂ ಗುರು ಆಗಬೇಕು ಅಂತ ಇಚ್ಛೆ, ಆದರೆ ಶಿಷ್ಯನಾಗಬೇಕು ಅಂತ ಯಾರಿಗೆ ತಾನೇ ಇಚ್ಛೆ ಇದೆ? ಜಯ ರಾಮಕೃಷ್ಣ.